ಇತ್ತೀಚಿನ ದಿನಗಳಲ್ಲಿ ಒಬ್ಬೊಬ್ಬರ ಹೇಳಿಕೆ ಒಂದೊಂದು ರೀತಿ ಇರ್ತದೆ. ಸಾಮಾಜಿಕ ಜಾಲತಾಣದಲ್ಲಂತೂ ಕೆಲವೊಂದಿಷ್ಟು ಜನ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಧರ್ಮಸ್ಥಳ ನಮ್ಗೆ ಗೊತ್ತಿರುವ ಹಾಗೆ ಧರ್ಮಸ್ಥಳ ಅನ್ನೋದು ನಿಜವಾಗ್ಲೂ ಅಲ್ಲಿ ಧರ್ಮ ಇರುವಂಥ ಸ್ಥಳ. ನಾವು ಚಿಕ್ಕ ಮಕ್ಕಳಿಂದ ಇರ್ಬೋದು ಅಥವಾ ನಮ್ಮ ತಂದೆ ತಾಯಿಗಳು ನಮ್ಮ ಮಕ್ಕಳಿರುವಾಗ ಕರ್ಕೊಂಡು ಹೋದಲ್ಲಿಂದನೂ ಈವರೆಗೂ ನಾವು ಹೋಗ್ತಾ ಇರ್ತೀವಿ. ಈ ರೀತಿ ನಮ್ಮ ಭಾರತ ದೇಶದಲ್ಲೆಲ್ಲ ಇಡೀ ಪ್ರಪಂಚದಲ್ಲೇ ಕೋಟ್ಯಾಂತರ ಜನ ಬಂದು ಹೋಗುವಂಥ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಅದು. ಈಗ ಧರ್ಮಸ್ಥಳದಲ್ಲಿ ಒಂದಿಷ್ಟು ಘಟನೆಗಳು ನಡೆದಿದ್ದಾವೆ, ಈ ಸಮಾಜದಲ್ಲಿ ಅಹಿತಕರ ಘಟನೆಗಳು ನಡೆದಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಒಪ್ಪೋಣ. ಆದರೆ ಇಲ್ಲಿ ನಾವು ತಿಳ್ಕೊಬೇಕು, ಧರ್ಮಸ್ಥಳದ ಬಗ್ಗೆ ಮಾತಾಡಬೇಕಾದ್ರೆ ಒಂದಿಷ್ಟು ಆಲೋಚನೆಗಳನ್ನು ಮಾತಾಡಬ ಮಾಡಬೇಕಾಗ್ತದೆ. ಯಾಕಂದರೆ ಇವತ್ತು ನಾವೆಲ್ಲ ಸನಾತನ ಧರ್ಮದ ಒಂದು ಪರಂಪರೆಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ, ಧರ್ಮ ಸಂಸ್ಕೃತಿಯನ್ನು ಇಟ್ಕೊಂಡು ಬದುಕ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಪ್ರತಿಯೊಂದಕ್ಕೂ ಒಂದು ಕಾನೂನು ಚೌಕಟ್ಟಿರ್ತದೆ, ನ್ಯಾಯ ನೀತಿ ಧರ್ಮ ಅನ್ನೋದು ಇದ್ದೇ ಇರ್ತದೆ. ಅದಕ್ಕೆ ಸರ್ಕಾರ ಇರ್ತದೆ ಅಥವಾ ಕಾನೂನು ಇರ್ತದೆ. ಅದನ್ನು ಈಗ ತೊಗೊಂಡಿದ್ದಾರೆ, ಎಸ್ ಐ ಟಿ ಮುಖಾಂತರ ತೊಗೊಂಡಿದ್ದಾನೆ ತೊಗೊಂಡಿದ್ದಾರೆ. ನಾನು ಹೇಳೋದಿಷ್ಟೇ, ಈಗ ಕಾನೂನಲ್ಲಿ ಏನು ಬರ್ತದೆ, ನ್ಯಾಯ ಸಿಗ್ತದೆ, ಅದಕ್ಕೆ ಆ ಮಂಜುನಾಥ ಸ್ವಾಮಿನೂ ಬಿಡಲ್ಲ ಅಥವಾ ಕಾನೂನು ಬಿಡಲ್ಲ. ಯಾಕಂದರೆ ಅನ್ಯಾಯ ಮಾಡಿದಂಥವನಿಗೆ ಶಿಕ್ಷೆ ಆಗಲೇಬೇಕು. ಇದು ಪ್ರತಿಯೊಬ್ಬರು ಒಪ್ಕೊಳ್ಳುವಂತಹ ಮಾತು. ಈಗ ಧರ್ಮಸ್ಥಳದಲ್ಲಿ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಅದು ನಮ್ಮ ಭಕ್ತಾದಿಗಳಿಗೆ ಯಾವ ಥರ ಇದೆ ಅಂದರೆ, ಜೀವನದಲ್ಲಿ ಎಷ್ಟೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಅಲ್ಲಿ ಬಂದವಾಗ ಆ ಒಂದು ಧಾರ್ಮಿಕ ಕೇಂದ್ರ ಅಥವಾ ಆ ಒಂದು ಸ್ಥಳಕ್ಕೆ ಬಂದವಾಗ ಆ ಮಂಜುನಾಥ ಭಗವಂತನ ಹತ್ರ ಬೇಡ್ಕೊಂಡವಾಗ ಅವರ ಜೀವನಗಳು ಕೋಟ್ಯಾಂತರ ಜವ ಜನರ ಜೀವನ ಬದಲಾವಣೆ ಆಗಿದೆ. ಅದು ಆ ಒಂದು ನೆಲದ ಶಕ್ತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಪೂಜ್ಯರ ಬಗ್ಗೆ ಭಾಳ ಅವಹೇಳನಕಾರಿಯಾಗಿ ಕೆಲವರು ಮಾತಾಡ್ತಿದ್ದಾರೆ. ಅದು ನಿಜವಾಗ್ಲೂ ತಪ್ಪು. ಆ ರೀತಿ ಮಾತುಗಳನ್ನು ಆಡಬಾರ್ದು. ಯಾಕಂದರೆ ಇವತ್ತಿನ ದಿನದಲ್ಲಿ ಹಳ್ಳಿ ಹಳ್ಳಿಲೂ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಮಾಡಿದಾರಲ್ಲ, ನನಗೆ ಒಂದು ಲಕ್ಷ ಬೇಕು ಅಂತ ಒಂದು ಕುಟುಂಬ ಬೇಕು ಅಂದವಾಗ ನಾಳೆನೇ ತಗೊಳ್ಳಿ ಅಂತ ಒಂದು ಸಂಸ್ಥೆ ಏನಾದರೂ ಈ ಪ್ರಪಂಚದಲ್ಲಿದ್ದರೆ ಅದು ಆ ಗ್ರಾಮಾಭಿವೃದ್ಧಿ ಯೋಜನೆ, ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ. ಕೋಟ್ಯಾಂತರ ಜನರಿಗೆ ನಮ್ಮ ಹಳ್ಳಿ ಕಡೆ ಇರ್ಬೋದು ಅಥವಾ ನಗರ ಭಾಗದಲ್ಲೂ ಇರ್ಬೋದು, ಅದು ಇದಾಗಿದೆ. ದುಡ್ಡು ಕೊಟ್ಟು ದುಡ್ಡು ವಾಪಸ್ ಬರೋದು ಅಷ್ಟು ಸುಲಭ ಇಲ್ಲ. ಇವತ್ತು ನಮ್ಮ ಭಾರತ ದೇಶ ಇರ್ಬೋದು, ಪ್ರಪಂಚದಲ್ಲೇ ಯಾವ ಬ್ಯಾಂಕ್ಗಳು ಸಮ್ಮತವಾಗಿ ನಡೀತಾ ಇಲ್ಲ. ಆದರೂ ಇಂಥ ಸಂದರ್ಭದಲ್ಲೂ ಜನರಿಗೆ ದುಡ್ಡು ಕೊಟ್ಟು ಜ ದುಡ್ಡು ವಾಪಸ್ ತಗೊಂಡು ಅವರ ಸಂಸಾರ ಬದುಕು ಆ ಜೀವನದಲ್ಲಿ ಒಂದು ಹಸನ್ಮುಖಿಯಾಗಿ ಬದುಕಲಿಕ್ಕೆ ಮಾಡ್ತಾ ಇದ್ದಾರಲ್ಲ, ಇದೊಂದು ದೊಡ್ಡ ಯೋಜನೆ ಸಹಕಾರ ಕ್ಷೇತ್ರ. ಅವ್ರದ್ದು ಸಹಕಾರ ಕ್ಷೇತ್ರ ಮಾತ್ರ ಅಲ್ಲ, ಧಾರ್ಮಿಕ ಕ್ಷೇತ್ರದಲ್ಲೂ ಈ ಒಂದು ರಾಜ್ಯ ಇರ್ಬೋದು ಅಥವಾ ರಾಜ್ಯದ ಬೇರೆ ಕಡೆ ಇರ್ಬೋದು, ಒಂದು ಸಾವಿರಾರು ಲಕ್ಷಾಂತರ ಒಂದು ದೇವಸ್ಥಾನಗಳಿಗೆ ಅವರು ಜೀರ್ಣೋದ್ಧಾರ ಮಾಡಿದ್ದಾರೆ. ಅದು ಧಾರ್ಮಿಕ ಕ್ಷೇತ್ರದಲ್ಲಿ ಅವರು ಮಾಡಿದಂಥ ಹೆಗ್ಗಳಿಕೆ ನಮ್ಮ ಪೂಜ್ಯರು.
ಆಮೇಲೆ ಅವರ ಒಂದು ಆರೋಗ್ಯ ಕ್ಷೇತ್ರದಲ್ಲೂ ಅಷ್ಟೇ ಸಾವಿರಾರು ಹಾಸ್ಪಿಟ್ಲ್ಗಳನ್ನ ಕಟ್ಟಿಬಿಟ್ಟು ಅಲ್ಲೂ ಕೂಡ ಕೈಗೆಟುಕಂಗೆ ಒಬ್ಬ ಬಡವ ಬದುಕಬೇಕು ಅಂತ ಆರೋಗ್ಯ, ವಿದ್ಯಾಭ್ಯಾಸ, ಎಷ್ಟು ಅವ್ರದ್ದು ವಿದ್ಯಾಭ್ಯಾಸ ಕೇಂದ್ರಗಳಿದ್ದಾವೆ ಈ ರೀತಿಲಿ ಅವ್ರು ಮಾಡಿದ್ದಾರೆ. ಯಾರೋ ಹೇಳ್ತಾರೆ ಯಾರೋ ಹೇಳ್ತಾರಂತ ನಾವು ಹೇಳಿ ಹೇಳಲಿಕ್ಕಾಗಲ್ಲ. ಅವ್ರ ಹತ್ರ ಒಂದು ಶಕ್ತಿ ಇದೆ, ಅವರು ದೈವ ಶಕ್ತಿ ಇರುವಂಥ ಮಾನವನೇ ಅಂತ ನಾನು ಈ ಸಂದರ್ಭದಲ್ಲೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಹಿಂದೂಗಳ ಧರ್ಮ ಒಂದು ಲೆಕ್ಕದಲ್ಲಿ ನಾವು ಇದು ಮಾಡಿದ್ರೆ ಪ್ರಪಂಚದಲ್ಲಿ ಹಿಂದೂ ಧರ್ಮ ಅನ್ನೋದು ನಮ್ಮ ಭಾರತ ದೇಶದಲ್ಲಿ ಮಾತ್ರ ಇರೋದು ಈ ಕಾಲಘಟ್ಟದಲ್ಲಿ. ಈ ಧರ್ಮನೂ ಕೂಡ ಹಾಳು ಮಾಡಬೇಕಂತ ಒಂದಿಷ್ಟು ವಿದೇಶಿಯರು ಪಾಶ್ಚಿಮಾತ್ಯರು ಕಾಯ್ತಾ ಇರಬೇಕಾದ್ರೆ ಇಲ್ಲಿರೋರು ಕೂಡ ನಮ್ಮವರೇ, ನಮ್ಮ ಹಿಂದೂಗಳೇ ಕೂಡ ನಮ್ಮ ಧರ್ಮನ ಹಾಳು ಮಾಡಲಿಕ್ಕೂ ಕೆಲವರು ಹೊರಟಿದ್ದಾರೆ ಅಂತ ಕಾಣ್ತದೆ. ಇದು ಆಗಬಾರ್ದು. ಯಾಕಂದರೆ ಭಕ್ತರ ಮನಸ್ಸಲ್ಲಿ ನೆಲೆಸಿರುವಂತಹ ಸ್ಥಳನ ನಾವು ಗೌರವಿಸಬೇಕು. ನ್ಯಾಯ ಸಿಕ್ಕೇ ಸಿಗ್ತದೆ. ಧರ್ಮಸ್ಥಳ ಅನ್ನೋದು, ಆ ಕ್ಷೇತ್ರ ಅನ್ನೋದು ಧರ್ಮದ ಕ್ಷೇತ್ರವಾಗಿ ಇನ್ನೂ ಸ್ವಲ್ಪ ಒಂದು ಎರಡು ಮೂರು ವರ್ಷದಲ್ಲಿ ಮೊದಲು ಏನಿತ್ತಲ್ಲ ಅದ್ರ ಹತ್ತರಷ್ಟು ಹೆಸರು ಬರುವಂಥ ಕ್ಷೇತ್ರ ಅದಾಗ್ತದೆ ಧರ್ಮಸ್ಥಳ. ಪೂಜ್ಯರು ಅಷ್ಟೇ, ಅವರು ದೈವ ಮಾನವ ಅನ್ನೋದನ್ನ ಸಾಬೀತು ಪಡಿಸ್ಕೊತಾರೆ, ಅವ್ರು ಪಡಿಸ್ಕೊಳಲ್ಲ. ಈ ನ್ಯಾಯ ಮತ್ತು ಈ ಏನು ಈ ಧರ್ಮ ಅನ್ನೋದಿದ್ದಲ್ಲ ಅದು ಅವ್ರನ್ನ ಈ ಸಂದರ್ಭದಲ್ಲಿ ಈ ಕಾಲಘಟ್ಟದಲ್ಲಿ ಅವರೊಬ್ಬ ವಿಶೇಷವಾದಂಥ ವ್ಯಕ್ತಿ ಈ ಸ್ಥಳದಲ್ಲಿದ್ದಾರೆ ಅನ್ನೋದನ್ನು ತೋರಿಸ್ಕೊಡ್ತದೆ ಅಂತ ನಾನು ಹೇಳೋದು. ಈಗ ತನಿಖೆ ಮಾಡ್ತಿದ್ದಾರೆ, ಎಸ್ ಐ ಟಿ ಮಾಡಿದ್ದಾರೆ, ಹದಿಮೂರು ಗುಂಡಿಗಳನ್ನ ತೋಡ್ಲಿಕ್ಕೂ ರೆಡಿ ಮಾಡಿದ್ದಾರೆ. ಈಗಾಗಲೇ ಎಂಟು ಗುಂಡಿ ತೋಡಿದ್ದಾರೆ, ಒಂದು ಕಡೆ ಸಿಕ್ಕಿದೆ ಒಂದಿಷ್ಟು ತಲೆಬೂಡೆ ಅವಶೇಷಗಳು ಅಂತ ಹೇಳಿದ್ದಾರೆ. ಇನ್ನೂ ಐದು ಗುಂಡಿ ತೋಡ್ಲಿಕ್ಕಿದೆ, ಇನ್ನೂ ಒಂದು ಕಡೆ ಸಿಗ್ಬೋದು. ಕಾರಣ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಕಾಗಿಲ್ಲ. ಯಾಕಂದರೆ ಯಾವುದೇ ದೇವಸ್ಥಾನಗಳನ್ನ ತಗೊಂಡ್ರು ನಮ್ಮ ಭಾರತ ದೇಶದಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳು ಇರೋದು ನದಿಯ ತಟದಲ್ಲಿ, ನದಿಯ ದಡದಲ್ಲಿ ಇರ್ತವೆ. ಅಲ್ಲಿ ಒಂದಿಷ್ಟು ಯಾರೋ ಬಂದಂಥ ಧಾರ್ಮಿಕರುಗಳು, ವಯಸ್ಸಾದವರು, ಮತ್ತೊಂದು ಕೊನೆಗಾಲದಲ್ಲಿ ಬಂದಂಥವರು ಅವರು ಅಲ್ಲಿ ಜೀವನ ಬಿಡುವಂಥ ಸಂದರ್ಭ ಇರ್ತದೆ. ಜೀವ ಬಿಟ್ಟವಾಗ ಆ ನದಿಯಲ್ಲಿ ಬಂದಂಥ ಅವರ ಒಂದು ಶವದ ಒಂದು ಏನು ಕಳೆ ಬರ ಶವ ಇರ್ತದಲ್ಲ, ಶವನ ಆ ನದಿ ತಟದಲ್ಲೇ ಅದನ್ನ ಹೂಳುವಂಥ ಇದು ನಮ್ಮ ಇತಿಹಾಸದಲ್ಲೇ ಬಂದಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಆ ಯಾವುದೇ ಒಂದು ಕಳೆಬರ ಮತ್ತೊಂದು ತಲೆಬುಡ ಸಿಕ್ಕಿದ್ರೆ ಆ ಸಿಕ್ಕಿದಂಥ ಇದು ವಿಶ್ಲೇಷಣೆ ಮಾಡ್ಬೋದಲ್ಲ. ಅದ್ರ ಬಗ್ಗೆ ಗ್ರಾಮ ಪಂಚಾಯತಿಯಿಂದ ದಾಖಲಾತಿ ಇರ್ತದೆ, ಪೊಲೀಸ್ ಠಾಣೆಯಲ್ಲಿ ದಾಖಲಾತಿ ಇರ್ತದೆ. ಈಗ ನನ್ನ ಪ್ರಕಾರ ಈಗ ಹದಿಮೂರು ಗುಂಡಿಲಿ ಹಾಗೇನಾರು ಇತ್ತಂದರೆ, ಅವ್ರು ಯಾರೋ ಹೇಳ್ತಾಯಿದ್ರು ಸಾವಿರಾರು ಶವಗಳಿದ್ದಾವೆ, ನೂರಾರು ಶವಗಳು ಆ ರೀತಿ ಅದೆಲ್ಲ ಇತ್ತು ಅಂತ ಹೇಳಿದ್ರೆ, ಈಗ ಬರೀ ಒಂದು ಗುಂಡಿಲಿ ಮಾತ್ರ ಸಾಕ್ಷ್ಯ ಸಿಕ್ಕಿದೆ ನದಿ ತಡದಲ್ಲಿ. ಅದನ್ನ ನಾವು ಭಾಳ ವಿಶೇಷವಾಗಿ ನೋಡಬೇಕಂಥದ್ದಿಲ್ಲ. ಇನ್ನೂ ಐದು ಗುಂಡಿನ ಇವತ್ತು ನಾಳೆಲ್ಲ ತೆಗಿತಾ ಇದ್ದಾರೆ ಅಂತ ಕಾಣ್ತದೆ. ಅದು ನಮಗೆ ಅಲ್ಲೂ ಕೂಡ ನ್ಯಾಯ ಸಿಗ್ತದೆ ಧರ್ಮಸ್ಥಳದ ಫೇವರಾಗಿ. ನಾನು ಹೇಳ್ತಾ ಇರೋದು ಅನ್ಯಾಯ ಅದು ಯಾರೇ ಮಾಡಿದರೂ ಕಾನೂನು ಕೂಡ ಅವರಿಗೆ ಶಿಕ್ಷೆ ಕೊಡಿಸ್ಲಿ. ಹಾಗೆ ಆ ಮಂಜುನಾಥ ಸ್ವಾಮಿನೂ ಬಿಟ್ಕೊಡಲ್ಲ, ಭಗವಂತನ ಶಕ್ತಿ ಅಷ್ಟಿದೆ. ಭಗವಂತನ ಶಕ್ತಿ ಮುಖ ಮುಂದೆ ಯಾವ ಶಕ್ತಿನೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದರೆ ಒಂದು ನಮ್ಮ ಭಕ್ತಾದಿಗಳು ಗೊಂದಲಕ್ಕೀಡಾಗಬೇಕಾಗಿಲ್ಲ. ಯಾಕಂದರೆ ಧರ್ಮಸ್ಥಳ ಅನ್ನೋದು ಯಾವುದೂ ಅದು ಯಾವತ್ತೂ ಧರ್ಮದ ಸ್ಥಳನೇ ಅದು. ಅಲ್ಲಿ ಕೋಟ್ಯಾಂತರ ಜನರಿಗೆ ಆ ಮಂಜುನಾಥ ಸ್ವಾಮಿಯ ಒಂದು ಆಶೀರ್ವಾದ ಇದ್ದೇ ಇರ್ತದೆ. ಎಲ್ಲರ ಬಾಳ್ನಲ್ಲೂ ಇಷ್ಟು ದಿನ ಹೇಗೆ ಬಂದಿದೆ, ಮುಂದೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಲ್ಲಿ ಶಕ್ತಿ ತುಂಬಿಕೊಂಡಿರ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಧರ್ಮಸ್ಥಳ ಕ್ಷೇತ್ರದಲ್ಲಿ ಇತಿಹಾಸ ಪರಂಪರೆಯನ್ನು ನೋಡ್ಕೊಂಬಂದರೆ ನೀವು ಹೇಳ್ದಂಗೆ ಧರ್ಮಕ್ಕೆ ತುಂಬ ಪ್ರಸಿದ್ಧಿಯಾಗಿರ್ತಕ್ಕಂಥ ಸ್ಥಳ. ಜೊತೆಗೆ ಅವರು ಮಾಡಿರ್ತಕ್ಕಂಥ ಧರ್ಮ ಕಾರ್ಯಗಳ ಬಗ್ಗೆ ಯಾರೂ ವಿಶ್ಲೇಷಣೆಯನ್ನು ಮಾಡದೆ, ಗ್ರಾಮಾಭಿವೃದ್ಧಿಗಳ ಬಗ್ಗೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಬಗ್ಗೆ, ಮಹಿಳೆಯ ಸಂಘಗಳ ಪರವಾಗಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಬಗ್ಗೆ ಯಾರೊಬ್ಬರು ಇವತ್ತಿನವರೆಗೂ ಯಾವುದೇ ವಿಚಾರವನ್ನು ಎತ್ತಿ ಹಿಡಿದಂಥವರು ಇವತ್ತು ಅಲ್ಲಿ ನಡೆಯಿರ್ತಕ್ಕಂಥ ಯಾವುದೋ ವಿಚಾರನ ಅದು ಕೂಡ ಊಹಾಪೋಹದ ಜನಗ ಜನಸಾಮಾನ್ಯರು ಆಗದವರು ಆಗದಿಲ್ದಲ್ಲೇವರು ಮಾಡ ಮಾತಾಡಿರ್ತಕ್ಕಂಥ ವಿಚಾರಗಳನ್ನೇ ನಿಜ ಸಂಗತಿ ಅಂತ ಬಿಂಬಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಡೀತಾ ಇದೆ ಸರ್.
ಹೌದು ಹೌದು ಸುರೇಣ, ಇವತ್ತು ಕಲಿಯುಗ, ಕಲಿಯುಗದಲ್ಲಿ ಯಾರು ಯಥೇಚ್ಛವಾಗಿ ಕೆಲಸ ಮಾಡ್ತಾರೆ, ಯಾರು ಅವರು ಶಕ್ತಿ ಮೀರಿ ಕೆಲಸಗಳನ್ನ ಮಾಡ್ತಾರೆ, ಈ ಸಮಾಜಕ್ಕಿರ್ಬೋದು ಅಥವಾ ಯಾವುದೇ ರೀತಿ ಇರ್ಬೋದು, ಅವ್ರ ಬಗ್ಗೆ ಯಾವುದಾದ್ರೂ ಒಂದು ಬೇರೆ ಥರದ ಸಂಶಯಾಸ್ಪದ ಬಂದವಾಗ ಮಾತ್ರ ಜನಗಳು ಮಾತಾಡ್ತಾರೆ ಅನ್ನೋದು ಬಿಟ್ಟರೆ ಅವ್ರು ಮಾಡಿರುವಂಥ ತೊಂಬತ್ತೊಂಬತ್ತು ಭಾಗ ಒಳ್ಳೆ ಕೆಲಸದ ಬಗ್ಗೆ ಯಾರೂ ಮಾತಾಡಲ್ಲ. ತಿಳುವಳಿಕೆಯ ಸ್ವಲ್ಪ ಜನಗಳು ಮಾತ್ರ ಮಾತಾಡ್ತಾರೆ. ಇವತ್ತು ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ಜನ ಬಾಯಿಗೆ ಬಂದ ರೀತಿಲಿ ಮಾತಾಡ್ತಾರೆ. ನಾನು ಈಗಲೂ ಹೇಳ್ತೀನಿ, ನಮ್ಮ ಸರ್ಕಾರ ಮತ್ತು ಕಾನೂನಿಗೆ ಕೈ ಮುಗಿದು ಕೇಳ್ಕೊಂತೀನಿ, ಇದೆಲ್ಲ ಮುಗಿದ ನಂತರ ನ್ಯಾಯ ಬಂದ ನ್ಯಾಯ ಸಮ್ಮಿತವಾದ ನಂತರ ಅವರಿಗೆಲ್ಲ ಶಿಕ್ಷೆ ಆಗಲೇಬೇಕು. ಆ ಮಂಜುನಾಥ ಸ್ವಾಮಿನೂ ಬಿಡಬಾರ್ದು, ಅದೇ ರೀತಿ ನಮ್ಮ ನ್ಯಾಯಾಂಗ ವ್ಯವಸ್ಥೆನೂ ಬಿಡಬಾರ್ದು ಅವರಿಗೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.
ಸೊ ಒಟ್ಟಾರೆಯಾಗಿ ಈಗ ಏನು ಕೈಗೊಂಡಿರ್ತಕ್ಕಂಥ ಎಸ್ ಐ ಟಿ ತನಿಖೆಯಿಂದ ಯಾರೇ ತಪ್ಪು ನಡೆದಿದ್ರು ಅವ್ರಿಗೆ ಶಿಕ್ಷೆ ಆಗೋದಕ್ಕೆ ತಮ್ಮ ಅಭ್ಯಂತರ ಯಾವುದೇ ರೀತಿ
ಖಂಡಿತವಾಗ್ಲೂ ಆಗಲೇಬೇಕು, ಶಿಕ್ಷೆ ಆಗಲೇಬೇಕು.
ಯಾರೇ ಆಗಿರಲಿ.
ಅವಾಗಲೇ ಅವಾಗಲೇ ನಮ್ಮ ಮುಂದಿನ ಪೀಳಿಗೆಗೂ ಈ ಧರ್ಮ ಉಳಿತದೆ. ಆಮೇಲೆ ಮುಂದಿನ ದಿನಗಳಲ್ಲೂ ಈ ಧರ್ಮದ ಬಗ್ಗೆ ಪ್ರತಿಯೊಬ್ಬರಿಗೂ ಒಂದು ಗೌರವ ಇರ್ತದೆ. ಶಿಕ್ಷೆ ಆಗಲಿಲ್ಲ ಅಂತ ಹೇಳಿದ್ರೆ ಆ ಗೌರವತೆ ಬಗ್ಗೆ ಕಮ್ಮಿ ಆಗ್ತಾ ಬರ್ತದೆ ಯುವಜನರಲ್ಲಿ. ಆ ರೀತಿಯ ಒಂದು ದೊಡ್ಡ ಇದು ಯಾವತ್ತೂ ತಪ್ಪಾಗಬಾರ್ದು, ಅವರಿಗೆ ದೊಡ್ಡ ಶಿಕ್ಷೆನೇ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಎಸ್ ಐ ಟಿ ಬಗ್ಗೆ ತಮ್ಮ ಸ್ವಾಗತ ಇದೆ.
ಖಂಡಿತವಾಗ್ಲೂ ಸ್ವಾಗತ ಇದೆ. ಮತ್ತೊಂದು ಭಾಳ ಖುಷಿ ಅಂದರೆ, ಸರ್ಕಾರ ಏನು ರಚನೆ ಮಾಡಿ ಎಸ್ ಐ ಟಿ ಕೊಟ್ಟಿದಾರಲ್ಲ, ಅಲ್ಲಿ ಎಷ್ಟು ಒಂದು ಶಾಂತ ರೀತಿಯಲ್ಲಿ ಅದಕ್ಕೆ ಅವರು ಆ ಒಂದು ಪ್ರೋತ್ಸಾಹ ನೀಡ್ತಾ ಇದ್ದಾರಲ್ಲ. ಧರ್ಮಸ್ಥಳದಲ್ಲಿ ಪೂಜ್ಯರ ಆದಿಯಾಗಿ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅಲ್ಲಿ ಯಾರೊಬ್ರದ್ದು ಒಂದು ಒಂದು ಪದ ಕೂಡ ಕೆಟ್ಟದಾಗಿ ಯಾರು ನಡ್ಕೊಂಡು ಆ ಎಸ್ ಐ ಟಿಗೆ ಮಾತಾಡ್ತಿಲ್ಲ. ಅದಕ್ಕೆ ಗೌರವ ಸೂಚ ಗೌರವಪೂರ್ವಕವಾಗಿ ಅದನ್ನ ಸ್ವಾಗತಿಸಿದ್ದಾರೆ. ಆ ರೀತಿ.